ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹೇರ್ ಆಯಿಲು ಮತ್ತು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಹೇರ್ ಆಯಿಲ್ ಯಾವ ರೀತಿ ಮಾಡೋದು, ಹಾಗೆ ಅದರ ಉಪಯೋಗಗಳು ಏನು ಅಂತ ಶೇರ್ ಮಾಡ್ತೀನಿ. ಮೊದಲು ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಆದಷ್ಟು ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ತೊಗೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನಾನು 100 ಗ್ರಾಮ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಬೇವಿನ ಎಣ್ಣೆ ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಬೇವಿನ ಎಣ್ಣೆ ಎಲ್ಲ ಹರ್ಬಲ್ ಸ್ಟೋರಲ್ಲಿ ಅವೈಲೇಬಲ್ ಇದೆ. 2 ಟೀ ಸ್ಪೂನ್ ಆಗುವಷ್ಟು ಬೇವಿನ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ 1 ಈರುಳ್ಳಿ, 2 ದಾಸವಾಳ ಹೂವು, ಹಾಗೆ ಅಲೋವೆರಾ ಸೇರಿಸ್ಕೊಳ್ತಾ ಇದ್ದೀನಿ. ಅಲೋವೆರಾ ಸೈಡ್ ಎಡ್ಜಸ್ ಎಲ್ಲ ಕಟ್ ಮಾಡಿಬಿಟ್ಟು ಹಾಕೋಬೇಕು, ಅಂದರೆ ಮುಳ್ಳು ತೆಗೆದ್ಬಿಟ್ಟು ಹಾಕೋಬೇಕು. ನಂತರ ನಾನಿಲ್ಲಿ 4 ವೀಳ್ಯದೆಲೆ, 1 ಹಿಡಿ ಕರಿಬೇವು ಕೂಡ ಸೇರಿಸ್ಕೊಂಡಿದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಸೇರಿಸ್ಕೊಂಡಾದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಆಯಲ್ಲು ಯಾವ ರೀತಿ ರೆಡಿ ಮಾಡಬೇಕಪ್ಪ ಅಂತಂದರೆ, ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಆಯಲ್ಲು ರೆಡಿ ಮಾಡಬೇಕು. ಮಧ್ಯೆ ಮಧ್ಯೆ ನಾವು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲಿ ನೋಡಿ, ನಮಗೆ ಆಯಲ್ಲು ರೆಡಿ ಆಗ್ತಾ ಇದೆ. ಇಷ್ಟು ಆದ ನಂತರ ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಆಯಿಲ್ ತಣ್ಣಗಾಗೋದಕ್ಕೆ ಬಿಡಬೇಕು. ಇವಾಗ ನೋಡಿ, ಆಯಿಲ್ ತಣ್ಣಗಾಗಿದೆ. ನಾನಿಲ್ಲಿ ಗ್ಲಾಸ್ ತೊಗೊಂಡಿದ್ದೀನಿ, ಹಾಗೆ ತೆಳುವಾದ ಬಟ್ಟೆ ಕೂಡ ತೊಗೊಂಡಿದ್ದೀನಿ. ಬಟ್ಟೆಯಿಂದ ಸೋಸಿದರೆ ನಮಗೆ ಆಯಲ್ಲು ನೀಟಾಗಿ ಸಿಗುತ್ತೆ, ಸ್ಟ್ರೈನರಿಂದ ಅಷ್ಟು ನೀಟಾಗಿ ಸಿಗೋದಿಲ್ಲ. ಹಾಗಾಗಿ ನಾವು ಬಟ್ಟೆಯಿಂದ ನೀಟಾಗಿ ಆಯಲ್ಲು ಹಿಂಡಿ ತೆಗೆದು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಆಯಲೆಲ್ಲ ತೆಗೆದು ರೆಡಿ ಮಾಡ್ಕೊಂಡಿದ್ದೀನಿ. ವಾವ್, ಎಷ್ಟು ಸೂಪರಾಗಿ ಆಯಲ್ಲು ರೆಡಿಯಾಗಿದೆ. ಅಷ್ಟೇ ಪವರ್ಫುಲ್ಲಾಗಿ ನಮಗೆ ಆಯಲ್ಲು ವರ್ಕ್ ಆಗುತ್ತೆ. ಹಾಗೆ ನಾನಿಲ್ಲಿ ಮನೆಯಲ್ಲೇ ಫೇಸ್ ಪ್ಯಾಕ್ ಪೌಡರು ರೆಡಿ ಮಾಡಿದ್ದೀನಿ. ಈ ರೆಮಿಡಿ ನಿಮಗೇನಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಯಾವ ರೀತಿ ಮಾಡೋದಂತ ಶೇರ್ ಮಾಡ್ತೀನಿ.
ತುಂಬಾ ಪವರ್ಫುಲ್ಲಾಗಿದೆ ನೋಡಿ ಫ್ರೆಂಡ್ಸ್ ಫೇಸ್ ಮಾಸ್ಕ್. ನಾನು 2 ದಿನಕ್ಕೆ ಒಂದು ಬಾರಿ ಫೇಸ್ ಮಾಸ್ಕ್ ಅಪ್ಲೈ ಮಾಡ್ಕೊಳ್ತೀನಿ. ನಾನು ಯಾವುದೇ ರೀತಿ ಮಾರ್ಕೆಟಿನಿಂದ ತರೋದಿಲ್ಲ, ಮನೆಯಲ್ಲೇ ನಾನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನಿಮಗೆ ಏನಾದರೂ ಈ ರೆಮಿಡಿ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಶೇರ್ ಮಾಡ್ತೀನಿ. ನಾವು ಪದೇ ಪದೇ ಬ್ಲೀಚಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ಪಾರ್ಲರ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿ ನಾವು ಮನೆಯಲ್ಲೇ ಹರ್ಬಲ್ ಪೌಡರ್ ರೆಡಿ ಮಾಡಿಟ್ಕೊಂಡು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೋಬೇಕು. ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಫೇಸ್ ತುಂಬಾ ಗ್ಲೋ ಆಗಿರುತ್ತೆ, ಹಾಗೆ ಶೈನಿಂಗ್ ಕೂಡ ಇರುತ್ತೆ. ಇಲ್ಲಿ ನೋಡಿ, ನಾನು ಆಯಿಲ್ ರೆಡಿ ಮಾಡಿಟ್ಕೊಂಡಿದ್ದೇನೆಲ್ಲ, ಆಯಿಲ್ ಅಪ್ಲೈ ಮಾಡ್ಕೋಬೇಕು. ಆಯಿಲ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನಾವು ನೀಟಾಗಿ ತಲೆ ಬಾಚ್ಕೊಂಡಿರಬೇಕು. ಕೂದಲು ಗಂಟುಗಳಿರಬಾರ್ದು. ಗಂಟುಗಳಿದ್ದರೆ ನಮಗೆ ಆಯಲ್ಲು ನೀಟಾಗಿ ಅಪ್ಲೈ ಆಗೋದಿಲ್ಲ. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ಕೂದಲು ಉದುರೋದು ಕಡಿಮೆಯಾಗುತ್ತೆ. ಕೂದಲು ಕಟ್ ಕಟ್ಟಾಗಿ ಬೀಳ್ತಾವಲ್ಲ, ಅದು ಸಹಿತ ಕಡಿಮೆಯಾಗುತ್ತೆ. ಅಂದರೆ ತಲೆ ಬಾಚುವಾಗ ಕೂದಲು ಕಟ್ಟಾಗಿ ಬೀಳ್ತಾವಲ್ಲ ತುಂಡಾಗಿ, ಅದು ಕಡಿಮೆಯಾಗುತ್ತೆ. ಸೀಳು ಕೂದಲು ಆಗೋದು ಕಡಿಮೆಯಾಗುತ್ತೆ. ಕೂದಲು ಸ್ಮೂತಾಗಿ, ಶೈನಿಂಗಾಗಿ, ಸಿಲ್ಕಿಯಾಗಿ ಬೆಳೀತವೆ ನೋಡಿ ಫ್ರೆಂಡ್ಸ್. ತಲೆ ಹೊಟ್ಟು ಆಗೋದಿಲ್ಲ. ಕೆಲವೊಬ್ಬರೆಲ್ಲ ಹೇಳ್ತಾ ಇರ್ತಾರೆ, ಈ ಆಯಿಲ್ ಅಪ್ಲೈ ಮಾಡಿದ ಒಂದೇ ದಿನಕ್ಕೆ ಮೊಣಕಾಲು ಉದ್ದ ಕೂದಲು ಬರ್ತವೆ ಅಂತ. ಆ ರೀತಿ ಎಲ್ಲ ನಮಗೆ ಸುಳ್ಳು ಹೇಳೋದಕ್ಕೆ ಬರೋದಿಲ್ಲ. ಏನಿರುತ್ತಲ್ಲ ಫ್ಯಾಕ್ಟ್ ಅದನ್ನೇ ನಾನು ಹೇಳ್ತೀನಿ. ಆಯಿಲ್ ಅಪ್ಲೈ ಮಾಡಿದ ಒಂದೇ ದಿನಕ್ಕೆ ಮೊಣಕಾಲು ಉದ್ದ ಕೂದಲು ಬರೋ ಹಾಗಿದ್ದಿದ್ರೆ ವಿಡಿಯೋ ಯಾರೆಲ್ಲ ಮಾಡಿ ಹಾಕ್ತಾರಲ್ಲ ಅವ್ರ ವಿಡಿಯೋ ಗಿನ್ನಿಸ್ ದಾಖಲೆ ಆಗ್ತಾ ಇತ್ತು. ನಾನು ಆ ಥರ ಎಲ್ಲ ಸುಳ್ಳು ಹೇಳೋದಕ್ಕೆ ಬರೋದಿಲ್ಲ. ಹೇಗಿರುತ್ತೆ ನಿಜ ಹಾಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಈ ಥರ ಎಲ್ಲ ವಿಡಿಯೋ ನೋಡೋಕ್ಕೆ ಯಾರೂ ಇಷ್ಟಪಡೋದಿಲ್ಲ. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ಕೂದಲು ಉದುರೋದು ಕಡಿಮೆಯಾಗುತ್ತೆ. ಅಂದರೆ ಒಂದೇ ದಿನಕ್ಕೆ ಕಡಿಮೆಯಾಗೋದಿಲ್ಲ, ದಿನ ಕಳೆದ ಹಾಗೆಲ್ಲ ನಮಗೆ ಕೂದಲು ಉದುರೋದು ಕಡಿಮೆಯಾಗುತ್ತೆ. ಥೈರಾಯ್ಡ್ ಸಮಸ್ಯೆ ಇರೋರಿಗೆ, ಹಾಗೆ ಟೈಫಾಯ್ಡ್ ಬಂದು ತುಂಬಾ ಹೇರ್ ಫಾಲ್ ಆಗ್ತಿರುತ್ತಲ್ಲ ಅವ್ರಿಗೆ, ನಂತರ ತುಂಬ ಹೆಲ್ತ್ ಇಶ್ಯೂಸ್ನಿಂದ ಮೆಡಿಸಿನ್ ತೊಗೊಳ್ತಿರ್ತಾರಲ್ಲ ಅವ್ರಿಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ. ಆಯಿಲ್ ರೆಡಿ ಮಾಡ್ಕೊಳ್ಳಿ. ವಾರದಲ್ಲಿ 2ರಿಂದ 3 ಸಾರಿ ಆಯಿಲ್ ಅಪ್ಲೈ ಮಾಡ್ಕೊಳ್ಳಿ. ನೀಟಾಗಿ ಮಸಾಜ್ ಮಾಡ್ತಾ ಮಾಡ್ತಾ ನಾವು ಆಯಿಲ್ ಅಪ್ಲೈ ಮಾಡ್ಕೋಬೇಕು. ಆಯಿಲ್ ಅಪ್ಲೈ ಮಾಡ್ಕೊಂಡು ಆದ ನಂತರ 2ರಿಂದ 3 ತಾಸು ಬಿಡಿ. ನಂತರ ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡ್ಕೋಬೇಕು. ಹೇರ್ ವಾಶ್ ಮಾಡ್ಕೊಂಡು ಆದ ನಂತರ ಯಾವುದೇ ರೀತಿ ಬಿಸಿಲಿಗಾಗಲಿ, ಫ್ಯಾನಿನ ಗಾಳಿಗಾಗಲಿ, ಹೇರ್ ಡ್ರೈಯರಿಂದಾಗಲಿ ಕೂದಲನ್ನು ಒಣಗಿಸ್ಕೋಬಾರ್ದು. ನ್ಯಾಚುರಲ್ಲಾಗಿ ಗಾಳಿಯಲ್ಲಿ ಕೂದಲನ್ನು ಒಣಗಿಸ್ಕೋಬೇಕು. ನಾನು ಹೇಳಿದ ಪ್ರಕಾರ ಈ ಆಯಿಲ್ ರೆಡಿ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡು ನೋಡಿ. ಆ ನಂತರ 2ರಿಂದ 3 ವಾರ ಕಳೆದಾದ ನಂತರ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ನನಗೆ ಕಮೆಂಟ್ ಹಾಕಿ. ನಾನು ಹೇಳಿದ ಹಾಗೆ ರೆಡಿ ಮಾಡಿ ಇಟ್ಕೊಂಡಿರುವಂಥ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾರಿಗಾದರೂ ಈ ರೆಮಿಡಿ ಬೇಕಿದ್ದರೆ ನನಗೆ ಕಮೆಂಟ್ ಹಾಕಿ. ತುಂಬಾ ಒಳ್ಳೆ ರೆಮಿಡಿ ಇದು. ನೆಕ್ಸ್ಟ್ ರೆಸಿಪಿ ಏನಪ್ಪ ಅಂತಂದರೆ ದೋಸೆ. ಡಿಫ್ರೆಂಟಾಗಿ, ಈಸಿಯಾಗಿ, ಕ್ವಿಕ್ಕಾಗಿ ಮಾಡಿಕೊಳ್ಳುವಂಥ ರೆಸಿಪಿ. ಮೊದಲು ನಾನಿಲ್ಲಿ ಒಂದು ಬೌಲ್ ಚಿರೋಟಿ ರವೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಚಿರೋಟಿ ರವೆ ಇಲ್ಲ ಅಂದರೆ ಮೀಡಿಯಮ್ ರವೆ ಕೂಡ ತೊಗೋಬಹುದು. ನಂತರ ಒಂದು ಬೌಲ್ ಆಗುವಷ್ಟು ಮೊಳಕೆ ಕಟ್ಟಿದ ಹೆಸರು ಕಾಳು ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವ ಬೌಲಿನಿಂದ ಹೆಸರು ಕಾಳು ರವೆ ಸೇರಿಸ್ಕೊಂಡಿದ್ದೇನಲ್ಲ, ಅದೇ ಬೌಲಿನಿಂದ ಅರ್ಧ ಬೌಲ್ ಆಗುವಷ್ಟು ಹಸಿ ಕೊಬ್ಬರಿ ಸೇರಿಸ್ಕೊಂಡಿದ್ದೀನಿ. ನಂತರ ಹಸಿ ಮೆಣಸಿನಕಾಯಿ, ಹಸಿ ಶುಂಠಿ, ಧನಿಯಾ ಕಾಳು, ಜೀರಿಗೆ, ಬೆಳ್ಳುಳ್ಳಿ, ಮೆಂತ್ಯಕಾಳು, ಕರಿಬೇವು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಕೂಡ ಸೇರಿಸ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ ನಾನು ಯಾವ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅಂತ. ಹಾಗೆ ನಾನು ಜಾರ್ಗೆ ನೀರು ಸೇರಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾವು ದೋಸೆ ಹಿಟ್ಟಿನ ಹದಕ್ಕೆ ರೆಡಿ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ, ಚಿಟಿಕೆ ಸೋಡಾ ಸೇರಿಸ್ಕೊಂಡು ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಸಕ್ಕರೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡಬಹುದು. ಒಂದೇ ಡೈರೆಕ್ಷನ್ನಲ್ಲಿ 5 ನಿಮಿಷದವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕು. ಕೈ ಬಿಡದೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಮಗೆ ಹಿಟ್ಟು ರೆಡಿ ಆಗಬೇಕು. ಗ್ಯಾಸ್ ಆನ್ ಮಾಡಿ ಹಂಚು ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಹಂಚು ಬಿಸಿ ಆದ ನಂತರ ಒದ್ದೆ ಬಟ್ಟೆಯಿಂದ ಒರೆಸಿ ಈ ರೀತಿಯಾಗಿ ನಾನು ದೋಸೆ ಹಾಕ್ಕೊಳ್ತಾ ಇದ್ದೀನಿ. ದೋಸೆ ಹಾಕ್ಕೊಂಡಾದ ನಂತರ ಮೇಲೆ ನಾವು ಎಣ್ಣೆ ಅಥವಾ ತುಪ್ಪ ಸ್ಪ್ರೆಡ್ ಮಾಡಬೇಕು. ಒಂದು ಸೈಡು ಬೆಂದ ಆದ ನಂತರ ಇನ್ನೊಂದು ಸೈಡು ನಾವು ದೋಸೆ ಹೊಳಸಿ ಹಾಕ್ಕೋಬೇಕು. ಎರಡು ಸೈಡು ನಾವು ನೀಟಾಗಿ ದೋಸೆ ಬೇಯಿಸ್ಕೊಂಡು ರೆಡಿ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಹಾಗೆ ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದು. ನೆಕ್ಸ್ಟು ಎಗ್ ಹಾಕಿ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ದೋಸೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಎಗ್ ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಆದರೂ ಹಾಕ್ಕೋಬಹುದು, ಬೌಲಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡಾದರೂ ನೀವು ಹಾಕಬಹುದು. ನಾನಿಲ್ಲಿ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಎಗ್ ಹಾಕ್ಕೊಂಡು ಆದ ನಂತರ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ.
ಎಗ್ ಈ ರೀತಿಯಾಗಿ ದೋಸೆ ತುಂಬ ಸ್ಪ್ರೆಡ್ ಮಾಡಬೇಕು. ನಂತರ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಳಿ. 2 ನಿಮಿಷ ಬಿಟ್ಟು ಹೊಳಸಿ ಹಾಕಬೇಕು. ಎರಡು ಸೈಡು ನಾವು ನೀಟಾಗಿ ಬೇಯಿಸ್ಕೋಬೇಕು. ಮಕ್ಕಳಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗಾದರೂ ಕಟ್ಟಬಹುದು, ಲಂಚ್ ಬಾಕ್ಸ್ಗಾದರೂ ಕಟ್ಟಬಹುದು, ನೈಟು ಊಟಕ್ಕಾದರೂ ಮಾಡಬಹುದು. ಒಮ್ಮೆ ಈ ರೆಸಿಪಿ ಮತ್ತು ರೆಮಿಡಿ ಟ್ರೈ ಮಾಡಿ, ತುಂಬಾ ಒಳ್ಳೆ ರೆಮಿಡಿ ಮತ್ತು ರೆಸಿಪಿ ಇವೆ. ನಂತರ ನಾನಿಲ್ಲಿ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.